ಮೂವಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಅವರೇ ನಮಗೇನು ಕತೆ ಹೇಳಿದರು ಅದಕ್ಕಿಂತ ಉತ್ತಮವಾಗಿ ಇನ್ನೂ ಡಬಲ್ಲು ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಅವ್ರೇನು ಸ್ಟೋರಿ ಹೇಳಿದರು ಅದಕ್ಕಿಂತ ಜಾಸ್ತಿ ಮಾಡಿದ್ದಾರೆ. ಶೂಟಿಂಗ್ ಇದು ಮೇಕಿಂಗು ತುಂಬ ಅದ್ಭುತವಾಗಿ ಬಂದಿದೆ ಮೂವಿ. ಬಟ್ ನೋಡಿ, ಜನ ಎಲ್ಲ ನೋಡಿ ಸಪೋರ್ಟ್ ಮಾಡಿದ್ರೆ ನಾವು ಮತ್ತೆ ಈ ಥರ ಇನ್ನೂ ಕೆಲವು ಮೂವಿ ತೆಗೆಯೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರೂ ಬಂದು ಕನ್ನಡ ಚಿತ್ರಗಳನ್ನ ನೋಡಿ, ಎಲ್ಲ ಕನ್ನಡ ಚಿತ್ರನೂ ನೋಡಿ, ನಂದು ಅಂತ ಹೇಳೋದಿಲ್ಲ, ಎಲ್ಲ ಕನ್ನಡ ಚಿತ್ರಗಳನ್ನೂ ನೋಡಿ ಸಪೋರ್ಟ್ ಮಾಡಿ ಕನ್ನಡ ಚಿತ್ರರಂಗಕ್ಕೆ. ಥಿಯೇಟ್ರಿಗೆ ಬಂದು ನೋಡಿ, ದಯವಿಟ್ಟು ಪೋಸ್ಟರ್ ನೋಡಿ ಡಿಸೈಡ್ ಮಾಡಬೇಡಿ, ಪೋಸ್ಟರ್ ನೋಡಿ ಡಿಸೈಡ್ ಮಾಡಬೇಡಿ. ಥಿಯೇಟ್ರಿಗೆ ಬಂದು ನೋಡಿದಾಗಲೇ ಗೊತ್ತಾಗುತ್ತೆ ಈ ಚಿತ್ರ ಉತ್ತಮವಾಗಿದೆ ಇಲ್ವೋ ಅಂತ. ಅದರಲ್ಲೂ ಜಸ್ಟ್ ಪಾಸ್ ಮೂವಿ ಅಂತೂ ನಿಮಗೋಸ್ಕರನೇ ಮಾಡಿರೋದು. ನಮಗೆ ಇದರಿಂದ ಆದಾಯ ಎಷ್ಟು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ನಾವು ಮಾಡಿರೋ ಚಿತ್ರ ನೋಡಿದ್ರೆ ನಿಮ್ಗೆ 100% ನಿಮ್ಗೆಲ್ಲರಿಗೂ ಅನುಕೂಲ ಆಗುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ ಮೂವಿ ಇದು. ಮೂವಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಅವರೇ ನಮಗೇನು ಕತೆ ಹೇಳಿದರು ಅದಕ್ಕಿಂತ ಉತ್ತಮವಾಗಿ ಇನ್ನೂ ಡಬಲ್ಲು ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಅವ್ರೇನು ಸ್ಟೋರಿ ಹೇಳಿದರು ಅದಕ್ಕಿಂತ ಜಾಸ್ತಿ ಮಾಡಿದ್ದಾರೆ. ಶೂಟಿಂಗ್ ಇದು ಮೇಕಿಂಗು ತುಂಬ ಅದ್ಭುತವಾಗಿ ಬಂದಿದೆ ಮೂವಿ. ಬಟ್ ನೋಡಿ, ಜನ ಎಲ್ಲ ನೋಡಿ ಸಪೋರ್ಟ್ ಮಾಡಿದ್ರೆ ನಾವು ಮತ್ತೆ ಈ ಥರ ಇನ್ನೂ ಕೆಲವು ಮೂವಿ ತೆಗೆಯೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರೂ ಬಂದು ಕನ್ನಡ ಚಿತ್ರಗಳನ್ನ ನೋಡಿ, ಎಲ್ಲ ಕನ್ನಡ ಚಿತ್ರನೂ ನೋಡಿ, ನಂದು ಅಂತ ಹೇಳೋದಿಲ್ಲ, ಎಲ್ಲ ಕನ್ನಡ ಚಿತ್ರಗಳನ್ನೂ ನೋಡಿ ಸಪೋರ್ಟ್ ಮಾಡಿ ಕನ್ನಡ ಚಿತ್ರರಂಗಕ್ಕೆ. ಥಿಯೇಟ್ರಿಗೆ ಬಂದು ನೋಡಿ, ದಯವಿಟ್ಟು ಪೋಸ್ಟರ್ ನೋಡಿ ಡಿಸೈಡ್ ಮಾಡಬೇಡಿ, ಪೋಸ್ಟರ್ ನೋಡಿ ಡಿಸೈಡ್ ಮಾಡಬೇಡಿ. ಥಿಯೇಟ್ರಿಗೆ ಬಂದು ನೋಡಿದಾಗಲೇ ಗೊತ್ತಾಗುತ್ತೆ ಈ ಚಿತ್ರ ಉತ್ತಮವಾಗಿದೆ ಇಲ್ವೋ ಅಂತ. ಅದರಲ್ಲೂ ಜಸ್ಟ್ ಪಾಸ್ ಮೂವಿ ಅಂತೂ ನಿಮಗೋಸ್ಕರನೇ ಮಾಡಿರೋದು. ನಮಗೆ ಇದರಿಂದ ಆದಾಯ ಎಷ್ಟು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ನಾವು ಮಾಡಿರೋ ಚಿತ್ರ ನೋಡಿದ್ರೆ ನಿಮ್ಗೆ 100% ನಿಮ್ಗೆಲ್ಲರಿಗೂ ಅನುಕೂಲ ಆಗುತ್ತೆ, ನಿಮ್ಗೆ ಇಷ್ಟ ಆಗುತ್ತೆ ಮೂವಿ ಇದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.